ನೀವು ನ್ಯಾಷನಲ್ ಹೈವೇನಲ್ಲಿ ಅವ್ರದ್ದೇ ಸರ್ಕಾರ ಇತ್ತು, ಕೇಂದ್ರ ಸರ್ಕಾರದ National Highway Authority N H A ಅಲ್ಲಿ ಏನು ಬ ಅವ್ಯವಸ್ಥೆ ಆಗಿತ್ತು ಅದು ಸರಿಪಡ್ಸೋಕ್ಕೆ ಅವ್ರು ಐದು ವರ್ಷ ಆಗಲಿಲ್ಲ. ನಾವು ಬಂದಮೇಲೆ ಇವತ್ತು ಏನು ಆಕ್ಸಿಡೆಂಟು ಇದನ್ನು ಕ್ಲಿಯರ್ ಆಗಿದೆ. ಸೊ ಅನ್ಕೆರೆ ಹತ್ರ ಅಂಡರ್ ಪಾಸ್ ಆಗಿದೆ. ಸೊ ಗೋಡಹಳ್ಳಿ ಹತ್ರ ಓವರ್ ಓವರ್ ಬ್ರಿಡ್ಜ್ ಆಗಿದೆ. ಇವೆಲ್ಲ ಈಗಿನ ಸರ್ಕಾರ, ಶಾಸಕರುಗಳು, ನಾವೆಲ್ಲರೂ ಸಹ ಒತ್ತಾಯಪೂರ್ವಕವಾಗಿ ನಾವು ಮಾಡಿಸ್ತೇವೆ. ಇದನ್ನು ನಾನು ಮಾಡಿಸ್ತೇನೆ ನಾನು ಮಾಡಿಸ್ತೇನೆ ಅಂತ ನಮ್ಮ ಎಂ ಪಿ ಅವರು ಹೇಳ್ಬಿಟ್ರೆ ಕತೆ ಏನು? ಹೌದು, ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರ ಯಾರು ಮಾಡಿದ್ರು ರಾಜ್ಯದ ಜನದ ದುಡ್ಡೇ, ಯಾರು ನಮ್ಮ ಜೋಬಿಂದ ಖರ್ಚು ಮಾಡಲ್ಲ. ಆದ್ರೆ ಮಾಡಬೇಕಲ್ಲ, ಯಾಕೆ ಮಾಡಲಿಲ್ಲ? ಯಾಕೆ ಇವರೆಲ್ಲ ದೇಶ ಆಳಿದ್ರು, ರಾಜ್ಯ ಆಳಿದ್ರು, ಒಂದು ಯೂನಿವರ್ಸಿಟಿ ಮಂಡ್ಯ ಕೊಡಬೇಕಾಯ್ತಲ್ಲ? ಆಯಿತು, ಕೊಡ್ಸೋಕೆ ಹೇಳಿ. ಕೇಂದ್ರ ಸರ್ಕಾರದಿಂದ ಒಂದು ಗಿಫ್ಟ್ ಅಂತ ಈ ಫ್ಯಾಕ್ಟ್ರಿಗೆ ಐನೂರು ಕೋಟಿ ಕೊಡ್ಸೋಕೆ ಹೇಳಿ. ನಮ್ಮ ಮಂಡ್ಯ ಶುಗರ್ ಫ್ಯಾಕ್ಟ್ರಿಗೆ ಐನೂರು ಕೋಟಿ ಅನೌನ್ಸ್ ಮಾಡಿಸ್ಲಿ. ಮಂಡ್ಯ ಶುಗರ್ ಫ್ಯಾಕ್ಟ್ರಿಗೆ ಕೇಂದ್ರ ಸರ್ಕಾರದಿಂದ ವಿಶೇಷ ಅನುದಾನವನ್ನು ನಾವು ರಾಜ್ಯ ಸರ್ಕಾರ ಮಾಡೋದ್ರ ಜೊತೆಗೆ ನಾವು ಐನೂರು ಕೋಟಿಯನ್ನು ಬಿಡುಗಡೆ ಮಾಡಿಸ್ತೀನಿ ಅಂತ ಹೇಳಿ ಮೊನ್ನೆ Kumaraswamy ಯವರು.
ಸ್ವಾಗತ ಮಾಡ್ಬೋದು, ಸ್ವಾಗತ ಮಾಡ್ಬೋದು.
ಹಾಂ, ಸ್ವಾಗತ ಮಾಡ್ತೀನಿ. ಸ್ವಾಗತ ಅಲ್ಲ ರೀ, ಹತ್ತು ಸಾವಿರ ಜನ ಸೇರಿಸಿ ಅಭಿನಂದನೆ ಮಾಡೋಣ,
ಅಭಿನಂದಿಸ್ ಅಭಿನಂದಿಸ್
ಬೆಳ್ಳಿಗದೆ.
ಬೆಳ್ಳಿಗದೆ ಕೊಡೋಣ.
ಸರ್, ಡಿ ಬಿ ಎಲ್ ತಿರುಗಾಡಿದಂಥ ಮಂಡ್ಯ ಮೇಲ್ಕೋಟೆ ರಸ್ತೆ ನ್ಯಾಷನಲ್ ಹೈವೇ ಅಂದರೆ ಡಿ ಬಿ ಎಲ್ನವರು ಅದಕ್ಕೆ ಹಣ ಬಿಡುಗಡೆ ಮಾಡ್ತಾ ಇಲ್ಲ ಸರ್.
ಹಾಂ, ಅದು ಮಾಡ್ತಾ ಇಲ್ಲ ಅವರು, ಎಲ್ಲ ಖಾಲಿ ಮಾಡ್ಕೊಂಡು ಹೋಗವ್ರೆ. ಅದ್ರ ಕಂಟ್ರೋಲ್ ಪೂರ್ತಿ ಕೇಂದ್ರ ಸರ್ಕಾರದ ಜೊತೆ ಇದೆ. ಸೊ ಎನ್ ಎಚ್ ಎ ಅವರ ಕಂಟ್ರೋಲ್ ಬರುತ್ತೆ. ಇಲ್ಲಿ ಯಾವುದು ಸಹ ಅವರು ಬಾಕಿ ಉಳಿಸ್ಕೊಂಡಿಲ್ಲ. ಪ್ರಯತ್ನ ಮಾಡ್ತಾಯಿದ್ದೀವಿ. ಏನೂ ಆಗಲಿಲ್ಲ ಅಂದರೆ ಕೊನೆಗೆ ನಮ್ಮ ರಾಜ್ಯ ಸರ್ಕಾರದ ಯೋಜನೆಲ್ಲಾರು ಮಾಡಬೇಕಾಗತ್ತೆ. ರಸ್ತೆ ತುಂಬ ಹದಗೆಟ್ಟಿದೆ. ಸಾರ್ವಜನಿಕರು ಶಾಸಕರ ಮೇಲೆ ಒತ್ತಡ ಇರತಕ್ಕಂಥದ್ದು ದರ್ಶನ್ ಪುಟ್ಟಣ್ಣಯ್ಯ ಮಾತಾಡಿದ್ದಾರೆ. ಏನಾದ್ರು ಒಂದು ಆದಷ್ಟು ಬೇಗ ಮಾಡಬೇಕದು.
ಅಪಘಾತಗಳ ಹಿನ್ನೆಲೆಯಲ್ಲಿ ಮತ್ತು ಆರೋಗ್ಯದ ರಕ್ಷಣೆ ದೃಷ್ಟಿಯಿಂದ ಮಂಡ್ಯಕ್ಕೊಂದು ಟ್ರಾಮಾ ಕೇರ್ ಸೆಂಟರು ಮತ್ತು ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಬೇಕು ಅನ್ನೋದು ದಶಕದ ಬೇಡಿಕೆ.
ಮಣ್ ಮಂಡ್ಯಕ್ಕೆ ಈಗ ಬ ಬಹು ಮುಖ್ಯವಾದದ್ದು ಶುಗರ್ ಫ್ಯಾಕ್ಟ್ರಿ ಆದಮೇಲೆ, ಕೃಷಿ ಯೂನಿವರ್ಸಿಟಿ ಆದಮೇಲೆ ಮಂಡ್ಯ ಆಸ್ಪತ್ರೆಯನ್ನು ಮೇಲ್ದರ್ಜೆಗೇರಿಸ್ತಕ್ಕಂಥದ್ದು ನನ್ನ ಮತ್ತು ನಮ್ಮ ಶಾಸಕರುಗಳ ಆದ್ಯತೆ ಇದೆ. ಅದನ್ನು ಈ ವರ್ಷ ಬಜೆಟ್ನಲ್ಲಿ ಮಾಡಬೇಕು ಅಂತ ನನ್ನ ಒತ್ತಾಯನೂ ಇದೆ.
ಬಜೆಟಲ್ಲಿ ಇಪ್ಪತ್ತೈದು ಕೋಟಿ ಕೇಳ್ತಾರೆ.
ಸೊ ಒಟ್ಟು ಆದಷ್ಟು ಬೇಗ ಈ ಅವಧಿ ಒಳಗಡೆ ಮಂಡ್ಯದ ಆಸ್ಪತ್ರೆಯನ್ನು ಮೇಲ್ದರ್ಜೆಗೆ ಏರಿಸ್ತಕ್ಕಂಥ ಕೆಲಸನ ಈ ಮೂರುವರೆ ವರ್ಷ ಅವಧಿಯೊಳಗಡೆ ಈ ವರ್ಷ ಬಜೆಟ್ನಲ್ಲೇ ಪ್ರಯತ್ನ ಮಾಡ್ತೀವಿ. ಅದರ ಮೇಲೆ ಉಳಿದಂಥದ್ದು ಸರ್ಕಾರದ
ನೀವು ನೀವು ನೋಡಿದ್ರೆ ಮೇಲ್ದರ್ಜೆಗೆ ಏರಿಸ್ಬೇಕು ಅಂತೀರಾ, ಇರೋ ಉಪಕರಣಗಳನ್ನೇ ಬಳಸ್ತಾ ಇಲ್ಲ ಇರೋ ಅಧಿಕಾರಿಗಳು.
ಎಲ್ಲ ಎಲ್ಲ ಅನ್ ಅಂದರೆ ಹಲವಾರು ಸಮಸ್ಯೆ ಇದೆ ಅಲ್ಲಿ. ನಾನು ಅವತ್ತಿನ ಕಾಲದಲ್ಲಿ ಮಾಡಿದಾಗ ಅದ್ರ ಹಿಸ್ಟ್ರಿ ಗೊತ್ತಿಲ್ಲ. ನಾವೆಲ್ಲ ಹಳ್ಳಿಯಿಂದ ಬಂದವರು. ನಮ್ಮ ಅಪ್ಪನ ಹೆಸ್ರು ಯಾರು ಎಷ್ಟು ಜನಕ್ಕೆ ಗೊತ್ತು? ನನ್ನ ಒಬ್ಬನಿಗೆ ಗೊತ್ತು, ನಮ್ಮ ದಾ ದಿನೇಶ್ ಗೂಳಿಗೌಡನಿಗೆ ಗೊತ್ತಿಲ್ಲ. ಹಂಗಾಗಿ ನಾವು ಮಾಡಿದ ಕೆಲಸ ಹೆಚ್ಚಿಗೆ ಪ್ರಚಾರ ಸಿಗಲ್ಲ. ದೊಡ್ಡ ದೊಡ್ಡವ್ರು ಮಾಡಿದ್ರೆ ಹೆಚ್ಚಿಗೆ ಪ್ರಚಾರ ಸಿಗುತ್ತೆ. ಸುಳ್ಳು ಹೇಳಿದ್ರು ಸಿಗುತ್ತೆ, ಸತ್ಯ ಹೇಳಿದ್ರು ಸಿಗುತ್ತೆ. ಅವತ್ತು ಮೆಡಿಕಲ್ ಕಾಲೇಜ್ ಮಾಡಬೇಕಾದ್ರೆ ಐದು ಮೆಡಿಕಲ್ ಕಾಲೇಜಾಗಿ ಐದನೇದನ್ನ ಮಂಡ್ಯದನ್ನ ಕಿತ್ತಿ ಶಿವಮೊಗ್ಗಕ್ಕೆ ಕೊಟ್ಟಾಗ ನಾನು ಅವತ್ತು ಧರ್ಮ್ ಸಿಂಗ್ ಜೊತೆ ಹೋರಾಟ ಮಾಡಿ ಆರನೇ ಮೆಡಿಕಲ್ ಕಾಲೇಜ್ ಮಾಡಿ ತೊಗೊಂಡು. ಅವತ್ತು ಇಲ್ಲಿ ಜಾಗದ ಸಮಸ್ಯೆಯಿಂದಾಗಿ ಹೊಸೂರು ಕಾಲೋನಿನಲ್ಲಿ ಮಾಡಬೇಕು ಅಂತೇಳಿ ತೀರ್ಮಾನ ಆಯಿತು. ಸೆಂಟ್ರಲ್ ಟೀಮ್ ಬಂದು ಇಲ್ಲಿ ಆಗಲ್ಲ ಅಂತ ನಾನು ಹೆಲ್ತ್ ಮಿನಿಸ್ಟರಿಂದ ನಾನು ಫೈಲ್ ಮೇಲೆ ಮಂಜೂರು ಮಾಡಿದ್ದೀನಿ. ಡಿ ಎಚ್ ಒ ಆಫೀಸ್ನ ಅಂಡರ್ಟೇಕಿಂಗ್ ಕೊಟ್ಟು ನೀವು ಅದನ್ನು ಮಾಡಿ ಡಿ ಎಚ್ ಒ ಆಫೀಸ್ ಬೇರೆ ಕಡೆ ಶಿಫ್ಟ್ ಮಾಡ್ತೀನಿ ಅಂತೇಳಿ ಜಾಗ ಅಂಡರ್ ಪಾಸ್ ಮಾಡಿ ಎರಡೂ ಕಡೆ ಮಾಡಲಿಕ್ಕೆ ಅಂತ ಹೇಳಿ ಒಪ್ಪಿ ಮಾಡಿದ್ದವತ್ತು. ಸೊ ಅವತ್ತು ನಾನ್ನೂರೈವತ್ತು ಬೆಡ್ ಇತ್ತು. ಅವತ್ತು ನಾನು ರೆಕಮೆಂಡ್ ಮಾಡಿದ್ದೆ ತೌಸಂಡ್ ಬೆಡ್ಗೆ ಇದು ಆಗಬೇಕು ಅಂತೇಳಿ. ಸೊ ಅವತ್ತಿಂದ ಇವತ್ತುವರೆಗೂ ಅದು ತೌಸಂಡ್ ಬೆಡ್ಡು ಆಗಿಲ್ಲ, ಮಲ್ಟಿ ಸ್ಪೆಷಲ್ ಹಾಸ್ಪಿಟ್ಲು ಆಗಿಲ್ಲ, ಡ್ರಾಮಾ ಸೆಂಟ್ರು ಆಗಿಲ್ಲ. ಅಲ್ಲಿ ಅವತ್ತೇನು ಮಾಡಿದ್ದು ಬಿಟ್ಟರೆ ಸೊ ಕ್ಯಾನ್ಸರ್ ಹಾಸ್ಪಿಟ್ಲೂ ಹಂಗೆ ನಿಂತಿತ್ತು, ಲೈಬ್ರರಿಗೆ ನಿಂತಿರೋದು ಹಂಗೆ ನಿಂತಿದೆ, ಎಲ್ಲ ನಿಂತಿದೆ. ನಮ್ಗೆ ಏನಾಗುತ್ತೆ, ಒಂದು ಕಡೆ ರಸ್ತೆಗಳು ಮಾಡಬೇಕು, ಒಂದು ಕಡೆ ಮಾಡ್ರನೈಸೇಷನ್ ಮಾಡಬೇಕು, ಇನ್ನೊಂದು ಕಡೆ ಸ ಈ ಸೌಲಭ್ಯಗಳೆಲ್ಲ ಮುಂದುವರಿಸ್ಬೇಕು. ಭಾಳ ಮುಖ್ಯವಾದದ್ದು ಕೃಷಿ ಯೂನಿವರ್ಸಿಟಿ. ನಾನು ಕೃಷಿ ಸಚಿವನಾಗಿರೋದು ನಮ್ಮ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳೇ ನಮಗೆಲ್ಲರಿಗೂ ಬೇಕಾದರಾದ್ರಿಂದ ನಮ್ಮೆಲ್ಲರೂ ಶಾಸಕರ ಬೇಡಿಕೆ ಮಾಡೋಕ್ಕಾಯ್ತು. ಅದರ್ವೈಸ್ ಇಲ್ಲ ಅಂದರೆ ಇನ್ನು ನೂರು ವರ್ಷ ಆದರೂ ಕೃಷಿ ವಿಶ್ವವಿದ್ಯಾನಿಲಯ ತರಲಿಕ್ಕೆ ಸಾಧ್ಯ ಆಗ್ತಿರಲಿಲ್ಲ. ನನಗೆ ಹಾಸ್ಪೆಟ್ಲದ್ದು ಅರ್ಜೆಂಟ್ ಇದೆ, ಈ ಕೃಷಿ ಯೂನಿವರ್ಸಿಟಿದು ಅರ್ಜೆಂಟ್ ಇದೆ, ಫ್ಯಾಕ್ಟ್ರಿದು ಅರ್ಜೆಂಟ್ ಇದೆ. ಹಾಗಾಗಿ ಇನ್ನೂ ಎರಡು ಸಾವಿರ ಕೋಟಿ ಕನಿಷ್ಠ ಮಾಡ್ರೈಸೇಷನ್ಗೆ ದುಡ್ಡು ಬೇಕಾಗಿದೆ. ಎಲ್ಲವನ್ನೂ ಒಂದೇ ಸಲ ಮಾಡಲಿಕ್ಕೆ ಆಗ್ತಾಯಿಲ್ಲ, ಅದಕ್ಕೋಸ್ಕರ ಪ್ರಯತ್ನ ಮಾಡ್ತಾಯಿದ್ದೀವಿ. ಖಂಡಿತ ಆದಷ್ಟು.